ಟ್ಯಾಗೋರ್ ಅವರು ಹೇಳ್ತಾರೆ, ತಮ್ಮ ದರ್ಶನವೇ ನನ್ನಲ್ಲೊಂದು ಬದಲಾವಣೆ ತಂದಿದೆ. ಅದಕ್ಕೆ ಗುರುಗಳು ಏನು ಉತ್ತರಿಸಲ್ಲ, ಒಂದು ಮಂದಹಾಸ ಅಷ್ಟೇ ಉತ್ತರ ಇತ್ತು. ಅವರ ಮಾತು ಮುಂದುವರಿಯಿತು. ಮತಗಳ ಹೆಸರಲ್ಲಿ ಮನುಷ್ಯರನ್ನು ವಿಭಜಿಸಿರುವುದು ಅನ್ಯಾಯ. ಎಲ್ಲ ಮತಗಳ ಉದ್ದೇಶವು ದೈವ ಸಾಕ್ಷಾತ್ಕಾರವೇ ಆಗಿದೆ. ಉದ್ದೇಶಪೂರ್ವಕವಾಗಿ ಕೆಳತಳ್ಳಲ್ಪಟ್ಟ ಸಮುದಾಯಗಳಿಗಾಗಿ ನೀವು ಮಾಡುತ್ತಿರುವ ಕೆಲಸಗಳ ಬಗ್ಗೆ ನನಗೆ ತಿಳಿಯಿತು. ಇದು ನನಗೆ ಬಹಳ ಸಂತೋಷ ತಂದಿತಷ್ಟಲ್ಲದೆ ನಿಮ್ಮ ಬಗೆಗಿನ ಗೌರವವನ್ನು ಹೆಚ್ಚಿಸಿತು. ನಿಮ್ಮ ಪ್ರೀತಿಯ ವೈಶಾಲ್ಯ ಶಿಷ್ಯರು ಮತ್ತು ಭಕ್ತರ ಆಚೆಗೆ ವ್ಯಾಪಿಸಿ ಸಕಲರನ್ನು ಒಳಗೊಂಡಿರುವುದನ್ನು ನಾನು ಇಲ್ಲಿ ಅರಿತೆ. ತಮ್ಮ ಸಾಧನೆ ದೊಡ್ಡದು. ಕೇರಳವೆಂದು ಹುಚ್ಚಾಸ್ಪತ್ರೆ ಅಲ್ಲ, ಒಂದು ಆರಾಧನಾಲಯ. ಇದು ದೇಶಕ್ಕೆ ಮಾದರಿ. ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಎಷ್ಟು ದೊಡ್ಡ ಬದಲಾವಣೆಗಳನ್ನು ತಂದ್ರು ಅಂತ ಹೇಳಿದ್ರೆ, ಅವರ ಬದುಕು ಸಂದೇಶ ಏನು ಅಂತ ಹೇಳಿದ್ರೆ ನಾನು ಬೇರೆ ಏನನ್ನೂ ವಿವರಿಸಬೇಕಾಗಿಲ್ಲ. ಅವತ್ತು ಕೂಡ ಇಷ್ಟು ಟ್ಯಾಗೋರ್ ಹೇಳಿದ ಮೇಲೆ ಗುರುಗಳು ಒಂದೇ ಮಾತಲ್ಲಿ ಉತ್ತರ ಕೊಡ್ತಾರೆ, ತಾವು ಹೇಳುವಷ್ಟೇನು ನನ್ನಿಂದ ಸಾಧ್ಯವಾಗಿಲ್ಲ. ಮೂರು ದಶಕಗಳ ಅವಧಿಯಲ್ಲಿ ಹುಚ್ಚಾಸ್ಪತ್ರೆಯಾಗಿದ್ದುದನ್ನು ದೇಶಕ್ಕೆ ಮಾದರಿಯಾಗಿ ಬದಲಾಯಿಸಿದ ಮಹಾ ವ್ಯಕ್ತಿ ಟ್ಯಾಗೋರ್ ಎದುರುಗಡೆ ಹೇಳಿದ್ರು, ತಾವು ಹೇಳುವಷ್ಟೇನೂ ನನ್ನಿಂದ ಸಾಧ್ಯವಾಗಿಲ್ಲವಲ್ಲ. ನಮಗಿವತ್ತು ನೆನಪಿರ್ಬೇಕಾಗಿರೋದು ಈ ಮಾತು. ಅಂದ್ರೆ ಅದರ ಮೂಲಕ ತನ್ನಿಂದ ಸಾಧ್ಯ ಆಗಿಲ್ಲ ಅನ್ನೋದ್ರ ಮೂಲಕ ಗುರುಗಳು ಕೊಡ್ತಾ ಇರೋ ಬಹುದೊಡ್ಡ ಸಂದೇಶ ಏನು ಗೊತ್ತಾ? ಇನ್ನೂ ಉಳಿದಿದೆ, ನೀವು ಮಾಡ್ಲಿಕ್ಕಿದೆ, ನೀವು ನಿರಂತರವಾಗಿ ಮಾಡ್ತಾ ಹೋಗ್ಬೇಕಾಗಿರೋದು ಅನ್ನೋ ಮಾತು. ಬಹುಶಃ ನಾವು ಸಾಮಾಜಿಕ ಸಾಮರಸ್ಯ ಅಂತೆಲ್ಲ ಮಾತಾಡುವ ಹೊತ್ತಿಗೆ ಈ ಮಾತು ಒಂದನ್ನು ನೆನಪಿಸ್ಕೊಂಡ್ರೆ ಗುರುಗಳು ಏನ್ ಹೇಳಿದ್ರು ಅಂತ ಎಲ್ಲ ಸಂದೇಶಗಳು, ಆ ಸಂದೇಶದ ಆ ಘನೀ ಭವಿತ ಮೂರು ಮಾತುಗಳೇನಿದ್ದಾವೆ ಅದಷ್ಟೇ ಸಾಕು ಅಂತ ಅನ್ಸುತ್ತೆ. ಅವತ್ತು ಇದೆಲ್ಲ ಭೇಟಿ ಮುಗಿದ ಮೇಲೆ ಆ ಆಶ್ರಮದ ಸಂದರ್ಶಕರ ಪುಸ್ತಕದಲ್ಲಿ ಟ್ಯಾಗೋರ್ ಅವರು ಬರೆದದ್ದರ ಅನುವಾದ, ನಾನು ಜಗತ್ತಿನ ಹಲವೆಡೆ ಸುತ್ತಾಡಿ ಬಂದಿರುವೆ. ಈ ತಿರುಗಾಟದಲ್ಲಿ ಹಲವು ಸಿದ್ಧರನ್ನು ಮಹರ್ಷಿಗಳನ್ನು ಭೇಟಿಯಾದೆ. ಆದರೆ ನಾರಾಯಣ ಗುರುಗಳಿಗಿಂತ ಶ್ರೇಷ್ಠರು, ಕನಿಷ್ಠ ಅವರದೇ ಮಟ್ಟದಲ್ಲಿರುವ ಮಹಾತ್ಮನನ್ನು ನಾನೆಲ್ಲೂ ಕಾಣಲಿಲ್ಲ. ಅನಂತದೆಡೆಗೆ ವ್ಯಾಪಿಸದಂತಿರುವ ಅವರ ಯೋಗ ನಯನಗಳು, ದೈವ ಚೈತನ್ಯವೇ ತುಂಬಿರುವಂತಹ ಅವರ ವದನ ತೇಜಸ್ಸು ನನಗೆಂದೂ ಮರೆಯಲು ಸಾಧ್ಯವಿಲ್ಲ. ಇದು ಈ ಮಾತುಗಳಷ್ಟೇ ಸಾಕು ಅಂತ ಅನ್ಸುತ್ತೆ. ನಾನು ಇದನ್ನು ವಿವರಿಸುವ ಅಗತ್ಯವೇ ಇಲ್ಲ. ಅವತ್ತು CF Andrews ಕೂಡ, ದೀನಬಂಧು CF Andrews ಕೂಡ ಟ್ಯಾಗೋರ ಜೊತೆಗಿದ್ರು. ಅವರು ಬರೆದಿರುವ ಮಾತುಗಳು ಮತ್ತೊಂದು ಮುಖವನ್ನು, ಗುರುಗಳ ಮತ್ತೊಂದು ಮುಖವನ್ನು ಹೇಳ್ತದೆ. ನಾನು ದೇವರನ್ನು ಮನುಷ್ಯ ರೂಪದಲ್ಲಿ ಕಂಡೆ, ಆ ಚೈತನ್ಯ ಮೂರ್ತಿಯೇ ಭಾರತ ದಕ್ಷಿಣ ತುದಿಯಲ್ಲಿರುವ ಶ್ರೀ ನಾರಾಯಣ ಗುರು ಸ್ವಾಮಿಗಳು. ಆಶ್ರಮದಿಂದ ಹೊರಡುವಾಗ ರವೀಂದ್ರನಾಥ್ ಟ್ಯಾಗೋರ್ ಅವರು ಗುರುಗಳ ಕೈ ಹಿಡಿದು ಅದಕ್ಕೆ ಚುಂಬಿಸಿ ಅಲ್ಲಿಂದ ಹೊರಟರು. ಕೊಲ್ಲಂನ ಅವತ್ತು ಉಳ್ಕೊಂಡಿದ್ರು ಟ್ಯಾಗೋರ್. ಉಳ್ಕೊಂಡು ಅಲ್ಲಿ ಆ ರಾತ್ರಿ ತಮ್ಮ ಡೈರಿಯನ್ನು ಬರೀತಾ ಅದನ್ನ ಬಹಳ ಅದ್ಭುತವಾಗಿ ಮಲಯಾಳ ಮನೋರಮನ ಲೇಖಕ ದಾಖಲಿಸಿದ್ದಾರೆ. ಅಲ್ಲಿದ್ದ ತೊರೆಯ ಮೇಲಿಂದ ಪ್ರತಿಫಲಿಸುತ್ತಿದ್ದ ಬೆಳದಿಂಗಳನ್ನು ನೋಡುತ್ತಾ ಅವರು ಬರೆಯುವ ಸಾಲಿದು, ಕರ್ಮಯೋಗಿಯಾದ ಆ ಜ್ಞಾನಿಯ ದರ್ಶನದ ಅಲೆಗಳು ಹೃದಯವನ್ನು ಮತ್ತೆ ಮತ್ತೆ ಸ್ಪರ್ಶಿಸಿತು.
ಇಲ್ಲಿ ಕರ್ಮಯೋಗಿ ಅನ್ನುವ ಮಾತು ಬಂತಲ್ಲ, ಅದು ಬಹಳ ಮುಖ್ಯವಾದ ಮಾತು ಅಂತ ನನ್ಗೆ ಅನ್ಸುತ್ತೆ. ಯಾಕೆಂತಂದ್ರೆ ಭಾರತದಲ್ಲಿ ನಮಗೆ ಸಂತರ, ಸನ್ಯಾಸಿಗಳ ಅಥವಾ ಯೋಗಿಗಳ ನಮ್ಗೆ ಹೊಸ ಪರಂಪರೆ ಅಲ್ಲ. ಆ ಎಲ್ಲರಿಗಿಂತ ನಾರಾಯಣ ಗುರುಗಳು ಯಾಕೆ ಭಿನ್ನವಾಗಿ ನಿಲ್ತಾರೆ ಅಂತ ಹೇಳಿದ್ರೆ, ಅವರದೇ ಆತ್ಮೋಪದೇಶ ಶತಕಂನ ಮೊದಲ ವಚನ, ಅರಿವಿലും ಮೇರಿ ಅರಿഞ്ഞിടുന്നവൻ ತನ್ನುರುವಿലും ಒತ್ತು ಪುರತ್ತುಂ ಉಜ್ವಲಿക്കും ಕರುವಿನ್ ಕಣ್ಣುಗಳಂಜುಂ ಉಳ್ಳಡಕ್ಕಿ ತೆರುತೆರು ವೀಣ್ ಒಣಗಿ ಓದಿದೆ. ಇದನ್ನು ಮೊದಲನೇ ಸಲ ನಾನು ಓದಿದಾಗ ಮಲಯಾಳಮಲ್ಲಿ ನಾನು ನನ್ನ ಅಪ್ಪನಿಗೆ ಕೊಟ್ಟು ಇದೇನು ಓದಿ ಅಂತ ಹೇಳಿದೆ. ಅವರು ಓದಿ ಹೇಳಿದ್ರು. ಓದಿದಾಗ ನನಗೆ ನೆನಪಾಗಿದ್ದು ಸೂರಾ ಅಲ್ ಅಲಕ್ ಅನ್ನುವ ಕುರಾನಿನ ವಾಕ್ಯ. ಯಾಕಂದ್ರೆ ಇದು ಕುರಾನಲ್ಲಿ ಬಹಳ ಮುಖ್ಯವಾದ ಶ್ಲೋಕ. ಯಾಕೆಂದ್ರೆ ಇದು ಮೊದಲು ಅವತೀರ್ಣಗೊಂಡದ್ದು, ಇಡೀ ಕುರಾನಿಗಿಂತ ಮೊದಲು ಅವತೀರ್ಣಗೊಂಡದ್ದು, ಪ್ರವಾದಿ ಮೊಹಮ್ಮದರಿಗೆ ದೇವರು ಕೊಟ್ಟ ಮೊದಲ ಸಂದೇಶ. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಇಕ್ರಾ ಬಿಸ್ಮಿ ರಬ್ಬಕ ರಬ್ಬಕಲ್ಲದಿ ಖಲಕ ಖಲಕಲ್ ಇನ್ಸಾನ ಮಿನ್ ಅಲಕ ಇಕ್ರಾ ವ ರಬ್ಬಕಲ್ ಅಕ್ರಮ್ ಅಲ್ಲದಿ ಅಲ್ಲಮಲ್ ಕಲಂ ಅಲ್ಲಮಲ್ ಇನ್ಸಾನ ಮಾಲಂ ಯಅಲಂ. ಈ ಎರಡರ ಕನ್ನಡ ಅನುವಾದಗಳನ್ನು ಒಟ್ಟಿಗೆ ಹೇಳೋದು ಸೂಕ್ತ ಅಂತ ಅನ್ಸುತ್ತೆ. ಅರಿವಿನಂಕೆಯ ಮೀರಿ ಅರಿತವ ತನ್ನ ಒಡಲೊಳು ಮತ್ತು ಹೊರಗೂ ಪ್ರಜ್ವಲಿಸುವ ತಿರುಳಿಗೆ, ಕರು ಅಂದ್ರೆ ಆ ತಿರುಳಿಗೆ ಕಣ್ಗಳೈದನ್ನು ಒಳಗಡಗಿಸಿ, ಕಣ್ಗಳೈದನ್ನು ಅಂತ ಹೇಳಿದ್ರೆ ಪಂಚೇಂದ್ರಿಯಗಳೆಲ್ಲವನ್ನು ಒಳಗಡಗಿಸಿ ಬಿರುಬಿರನೆ ಬಿದ್ದು ಬಾಗಿ ಓದಬೇಕು, ಓದಬೇಕು. ಕುರಾನಿನ ವಾಕ್ಯಕ್ಕೆ ಬರ್ತೀನಿ. ಓದು, ನಿನ್ನನ್ನು ಸೃಷ್ಟಿಸಿದ ಪರಿಪಾಲಕನ ಹೆಸರಿನಿಂದ. ಅವನು ಮನುಷ್ಯನನ್ನು ರಕ್ತದ ಬಿಂದುವಿನಿಂದ ಸೃಷ್ಟಿಸಿದ. ಓದಿರಿ, ನಿಮ್ಮ ಪರಿಪಾಲಕ ಅತ್ಯುದಾರಿ. ಅವನು ಯಾರೆಂದರೆ ಲೇಖನಿಯ ಮೂಲಕ ಕಲಿಸಿದವನು. ಅಲ್ಲಮಲ್ ಇನ್ಸಾನ ಮಾಲಂ ಯಾಲಂ, ಮನುಷ್ಯನಿಗೆ ತಿಳಿಯದೇ ಇರುವುದನ್ನು ಅವನು ಕಲಿಸಿದ. ಶತಮಾನಗಳ ಆಚೆ ಈಚೆ ಇದ್ದ ಇಬ್ಬರು ಮಹಾಜ್ಞಾನಿಗಳಿಗೆ ಹೊಳೆದ ಸತ್ಯ ಅದು ಒಂದೇ ಆಗಿತ್ತು. ಅಂದ್ರೆ ನಾವು ಈಗ ಎಲ್ಲ ಮಾತುಗಳಿಗಿಂತ ಹೆಚ್ಚು ಮಾಡ್ಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, ತಿರುಳಿಗೆ ಕಣ್ಗಳೈದನು ಒಳಗಡಗಿಸಿ ಬಿರುಬಿರನೆ ಬಿದ್ದು ಬಾಗಿ ಓದಬೇಕು. ಅಂದ್ರೆ ಗುರುಗಳನ್ನ ಅರಿಯುವ ಕೆಲಸವನ್ನು ಪ್ರತಿನಿತ್ಯ ನಾವು ಮಾಡ್ತಾ ಹೋದ್ರೆ ಬೇರೆ ಎಲ್ಲ ಸೂತ್ರಗಳು ಏನಾಗ್ಬೇಕು ಅಂತ ಆಗುತ್ತೆ. ಈ ಆತ್ಮೋಪದೇಶ ಶತಕದ ಈ ಮೊದಲನ ಶ್ಲೋಕದ ಜೊತೆಗೆ ಉಳಿದೆಲ್ಲ ಶ್ಲೋಕಕ್ಕೂ ಸಂಬಂಧ ಇದೆ. ಆದ್ರೆ 59ನೇ ಶ್ಲೋಕ ನನಗೆ ಮತ್ತೊಂದು ರೀತಿಯಲ್ಲಿ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಯಾಕಂದ್ರೆ ಅದು ಒಂದು ವೇಳೆ ಇಡೀ ಆತ್ಮೋಪದೇಶ ಶತಕಂ ಅನ್ನುವ ಆ ಕಾವ್ಯ ಒಂದು ರೀತಿಯಲ್ಲಿ ಅವರ ಬದುಕನ್ನು, ಬದುಕಿನ ದರ್ಶನವನ್ನು ಅಥವಾ ಜಾಗತಿಕ ದರ್ಶನವನ್ನು ಪ್ರತಿಯೊಂದನ್ನು ಹೇಳುವ ಕಾವ್ಯ.
ಅದನ್ನು ಪ್ರತಿ ಸಾರಿ ಓದುವಾಗ್ಲೂ, ಪ್ರತಿ ಸಾಲುಗಳನ್ನು ಅರ್ಥ ಮಾಡ್ಕೊಂಡಾಗ್ಲೂ, ಹೊಸ ವ್ಯಾಖ್ಯಾನಗಳನ್ನು ಕಂಡಾಗ್ಲೂ ನಮಗೆ ಹೊಸತು ಹೊಸತನ್ನು ಮತ್ತು ಅವರೆಷ್ಟು ಪ್ರಸ್ತುತ ಈ ಕ್ಷಣಕ್ಕೆ ಅನ್ನೋದನ್ನ ಹೇಳುವಂತ ಒಂದು ಕಾವ್ಯ. ಆ 59ನೇ ಶ್ಲೋಕ ನನಗೆ ಯಾಕೆ ಅಥವಾ ವಚನ ಯಾಕೆ ಮುಖ್ಯ ಅಂತ ಹೇಳಿದ್ರೆ, ಆ 4 ಸಾಲುಗಳು ಇಡೀ ಗುರುಗಳ ಬದುಕನ್ನ ಅವರೊಂದು ಆತ್ಮಕಥೆಯಾಗಿ ಬರ್ದಿದ್ರೆ ಆ 4 ಸಾಲುಗಳಲ್ಲಿ ಇರ್ತಿತ್ತು ಅಂತ ನನಗನ್ಸುತ್ತೆ. ಅರಿವಿನ ಬೆಟ್ಟದ ಜ್ಞಾನಮಿಲ್ಲ, ಎನ್ನೆ ಪಿರಿಯುಗಲಿಲ್ಲ ಅರಿവും ಪ್ರಕಾಶ ಮಾತ್ರ. ಅರಿಯುಂ ಅರಿಯುನ್ನವನೆನ್ನುಂ ರಂಡು ಮೋರ್ತಾಲ್ ഒരു പൊರುಳಾಂ ഇതിಲಿಲ್ಲ ವಾದಮೇಲ್ಲ. ಅರಿವನ್ನು ಬಿಟ್ಟು ನಾನಿಲ್ಲ, ಎನ್ನ ಬಿಟ್ಟೊಡೆ ಅರಿವೂ ಇಲ್ಲ, ಪ್ರಕಾಶ ಮಾತ್ರವದು. ಅರಿವು ಅರಿಯುವವನೆಂದಾಡಿ ಅರಿವು ಅರಿಯುವವನೆಂದೆರಡಾಗಿ ನೆನೆದಳು ತಿರುಳೊಂದೇ ಅದರಲ್ಲಿಲ್ಲ ವಾದನೆ. ಅವರ ಇಡೀ ಬದುಕು ಅರಿವಿನ ಜೊತೆಗೆ ತಮ್ಮನ್ನು ಆಪ್ಟಿಮೈಸ್ ಮಾಡ್ಕೊಳ್ಳೋದು ಅಥವಾ ಅರಿವನ್ನು ತಮಗೆ ಆಪ್ಟಿಮೈಸ್ ಮಾಡ್ಕೊಳ್ಳೋದು ಅಂತ. ಅದು ತಮಗೆ ಅಂತ ಹೇಳೋದು ಏನ್ ಗೊತ್ತಾ, ಅದು ಇಡೀ ಸಮುದಾಯಕ್ಕೆ, ಇಡೀ ಜಗತ್ತಿಗೆ ಅದರ ಜೊತೆಗೆ ಒಂದು ಆಪ್ಟಿಮೈಸ್ ಮಾಡ್ಕೊಳ್ಳುವ ಒಂದು ಪ್ರಕ್ರಿಯೆ ಆಗಿತ್ತು. ಸೊ ಹಾಗಾಗಿ ಅವರ ಆ ಅರಿವು ಹೇಗೆ ಅವರ ಜೊತೆಗೆ ಆ ಅರಿವು ಅವರನ್ನು ಏನ್ ಮಾಡ್ತು ಅಂತ ಹೇಳೋದಕ್ಕೆ ನಟರಾಜ ಗುರುಗಳ the way of the Guru, ಅಂದ್ರೆ the way of the Guru ಜೊತೆಗೆ ನನಗಿರುವ ಸಂಬಂಧ ಕೂಡ ಒಂದು ವಿಚಿತ್ರವಾದದ್ದೇ. ಮಂಗಳೂರಲ್ಲಿರುವಾಗ ನಾನು the way of the ಗುರುವನ್ನು ಮೊದಲಿಗೆ ಓದಿದೆ ಇಂಗ್ಲೀಷಲ್ಲಿ. ಓದಿದ ದಿನದಿಂದ ಸುಮಾರು 25 ವರ್ಷಗಳ ಕಾಲ ನನ್ನೊಳಗಡೆ ಅದನ್ನು ಅನುವಾದಿಸ್ಬೇಕು ಅನುವಾದಿಸ್ಬೇಕು ಅಂತಿತ್ತು. 2022ರಲ್ಲಿ ಕೂತು 2 ಚಾಪ್ಟರ್ ಅನುವಾದ ಮಾಡಿದ ನಂತರ ನನಗೆ ಆಗಲ್ಲ ಅಂತ ಅನ್ಸಿ ಸುಮ್ಮನೆ. 24ರಲ್ಲಿ ಮತ್ತೆ ಚೇತನ ತೀರ್ಥಹಳ್ಳಿ ಒಂದಿನ ನೀವು ಅದನ್ನ ಯಾಕೆ ಮುಗಿಸ್ತಿಲ್ಲ ಅಂತ ಕೇಳಿದ್ರು. 40 ದಿನ ಇತ್ತು ಸರಿಯಾಗಿ ಗುರು ಜಯಂತಿಗೆ. ಇಲ್ಲ, ಇನ್ನು 40 ದಿನವೂ ನಾನು ಅವರ ಜೀವನ ಚರಿತ್ರೆಗಳನ್ನೇ ಅನುವಾದಿಸ್ತೀನಿ. ಮೊದಲನೇದಾಗಿ ಕುಮಾರನಾಶನ್ ಅವರ ಸಣ್ಣ ಜೀವನ ಚರಿತ್ರೆ ಪ್ರತಿದಿನ ಒಂದೊಂದು ಚಾಪ್ಟರ್ ತರ ಪಬ್ಲಿಷ್ ಮಾಡಿದೆ. ಅದರ ನಂತರ ಇನ್ನುಳಿದ ದಿನಗಳಲ್ಲಿ ಈ ನಟರಾಜ ಗುರುಗಳ ಅಲ್ಲಿಗೆ ಏನಾಯ್ತಂದ್ರೆ ನನಗೊಂಥರ ಅದು ಮುಗಿಯುವಾಗ ಮುಂದುವರಿಸಲೇಬೇಕು, ಅದರ ನಂತರ ಬೇರೆ ಒಂದಿಲ್ಲ, ಇಲ್ಲಿ ನಿಲ್ಲಿಸಿದ್ದರಿಂದ ಮುಂದುವರ್ಸೋಣ ಅಂತ ಅನಿಸ್ತು. ಮುಂದುವರಿಸ್ತಾ ಹೋದೆ. ಅದು ಗುರುಕೃಪೆಯೋ ಏನೋ ಅದು ಅನುವಾದ ಮಾಡ್ಲಿಕ್ಕಾಯ್ತು. ಅದರ ಅನುವಾದದ ಕ್ವಾಲಿಟಿ ಎಷ್ಟಿದೆಯೋ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ನಟರಾಜ ಗುರುಗಳ ಭಾಷೆ ಬಹಳ ಡೆನ್ಸ್ ಆಗಿರುವಂಥದ್ದು ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಅದರಲ್ಲಿ ಅವರು ಅಂದ್ರೆ ನನಗೆ ಕುವೆಂಪು, ಅನಂತಮೂರ್ತಿ, ಲಂಕೇಶ್ ಈ ಬಗೆಯ ಕನ್ನಡದ ಲೇಖಕರ ಒಂದು ಪರಂಪರೆ ಇದೆಯಲ್ಲ, ಅದು ನನಗೆ ಪದೇ ಪದೇ ನೆನಪಾಗ್ತಾನೂ ಇತ್ತು. ಯಾಕೆಂತ ಹೇಳಿದ್ರೆ ಅವರು ಒಂದು ಪದದ ಪಕ್ಕದಲ್ಲಿ ಮತ್ತೊಂದು ಪದನ ಬಹಳ ಜಾಗೃತಿಯಾಗಿ ಇಡುವವರು. ನವ್ಯದ ಎಲ್ಲ ಕವಿಗಳು ಕನ್ನಡದಲ್ಲಿ ಹಂಗೆ, ಅಥವಾ ನಮ್ಮ ನವೋದಯದ ಕವಿಗಳನ್ನು ಯಾರನ್ನೇ ತಗೊಂಡು ಪದದ ಪಕ್ಕ ಇನ್ನೊಂದು ಪದ ಇಡುವಷ್ಟೊತ್ತಿಗೆ ಅದು ಸಾವು ಬದುಕಿನ ಪ್ರಶ್ನೆ ತರ ಹೆಂಗಿಡ್ತಾರೋ ಆ ತರ ಇಟ್ಟವರು. ನಾರಾಯಣ ಗುರುಗಳ ಕಾವ್ಯವನ್ನು ನೀವು ಓದಿದಾಗ ಪ್ರತಿ ಸಾರಿ ನಿಮ್ಗೆ ಅನ್ಸೋದೇ ಇದು ಹೇಗೆ ಈ ಬಂಧ ಹೇಗೆ ಸಾಧ್ಯ ಆಯ್ತು ಅನ್ನುವ ಒಂದು ಕಾವ್ಯಕ್ಕಾಗಿಯೂ ಕೂಡ ಅದನ್ನು ಓದ್ಬೇಕು. ಆ ತರದ ಉತ್ತರ ಅದನ್ನು ಇಂಗ್ಲಿಷ್ನಲ್ಲಿ ನಟರಾಜ ಗುರುಗಳು ಬಹುತೇಕ ಅದೇ ರೀತಿಯಲ್ಲಿ ತಮ್ಮ ಗದ್ಯದಲ್ಲಿ ಒಂದು ಪದದ ಪಕ್ಕ ಒಂದನ್ನು ಇಡ್ತಾ ಇಡ್ತಾ ಹೇಳ್ತಾ ಹೇಳ್ತಾ ಬರೆದಿದ್ದಾರೆ. ಅದರಲ್ಲಿ ನನಗೆ ಒಂದು ಭಾಗ, ಅದು 5ನೇ ಅಥವಾ 6ನೇ ಚಾಪ್ಟರ್ ಬರುತ್ತೆ. ಆ ಚಾಪ್ಟರ್ ಅಲ್ಲಿ ಒಂದು ವಿವರಣೆಯನ್ನು ಕೊಡ್ತಾರೆ. ಅಂದ್ರೆ ಗುರುಗಳ ಜ್ಞಾನೋದಯದ ಘಟ್ಟವನ್ನು ವಿವರಿಸುವ ಇದು. ಅವರು ಅನೇಕ ದಿನಗಳ ಕಾಲ ತಪೋನಿರತರಾಗಿದ್ದರು. ಈ ತಪಸ್ಸಿನಲ್ಲಿ ಅವರು ಯೋಗಿ ಬಗೆ ಬಗೆಯ ಭಾವನೆಗಳ ಒಳಗಡೆ ಆಯಿತು. ಅದರ ಇದನ್ನ ನಟರಾಜ ಗುರುಗಳ ಪದಗಳಲ್ಲೇ ಓದೋಣ. ಈ ಸತತ ಶೋಧನಾ ಪ್ರಕ್ರಿಯೆಯ ಭಾವನಾತ್ಮಕ ಪರಿಣಾಮ ಬಹಳ ತೀಕ್ಷ್ಣವಾಗಿರುತ್ತದೆ. ಬಲಶಾಲಿಯಾದ ಯೋಗಿ ಕೂಡ ಇದರ ತೀವ್ರತೆಯನ್ನು ತಡೆದುಕೊಳ್ಳಲಾಗದೆ ನರಳಿ ಬಿಡುತ್ತಾನೆ. ಗುರುಗಳು ತಪಸ್ಸಿಗೆ ಕುಳಿತಿದ್ದ ಸ್ಥಳದಲ್ಲಿ ಧುಮ್ಮಿಕ್ಕಿ ರಭಸದಿಂದ ಹರಿಯುತ್ತಿದ್ದ ನದಿಯೊಳಗಿನ ಅಲ್ಲೋಲ ಕಲ್ಲೋಲಗಳೇ ಅಂದಿನ ಅವರ ಮಾನಸಿಕ ಸ್ಥಿತಿಗೊಂದು ರೂಪಕವಾಗಬಹುದು. ಅವರು ಅನುಭವಿಸಿದ್ದನ್ನು ಪದಗಳಲ್ಲಿ ವಿವರಿಸುವುದು ಅಸಾಧ್ಯ. ಒಂದು ವೇಳೆ ವಿವರಿಸಲು ಹೊರಟರೂ ಅದೊಂದು ವ್ಯರ್ಥ ಪ್ರಯತ್ನವಾಗಿ ಉಳಿಯುತ್ತದೆ. ಅವರು ಮತ್ತರಂತೆ ತೋರುತ್ತಿದ್ದರು. ಜ್ಞಾನದ ಜ್ವಾಲೆಗಳು ಅವರೊಳಗೆ ಪ್ರಜ್ವಲಿಸತೊಡಗಿದವು. ಅದರ ಕಾವಿಗೆ ಭಾವನೆಗಳೆಲ್ಲವೂ ಕರಗಿ ಅವರ ಅಸ್ತಿತ್ವದ ಅಮೃತತ್ವವು ಮನೋದಿಗಂತವನ್ನು ವ್ಯಾಪಿಸಲಾರಂಭಿಸಿತು. ಅವರಿಗೆ ತನಗಿನ್ನು ಪರಮಾತ್ಮನೇ ಗತಿ ಎನಿಸಿತು. ಕರುಣೆಯ ಮಧುವಿನಲ್ಲಿ ಊರಿರುವ ಭಗವಂತನ ಕೋಮಲ ಪಾದಗಳೇ ತನಗಾಸರೆ ಎಂದು ಬಗೆದರು. ಅವರಿಗೆ ಭಗವಂತನೆಂದರೆ ಪರಿಪೂರ್ಣತೆಯ ಮುತ್ತು, ಜೀವನಾಟ್ಯದ ಕೇಂದ್ರ, ಹೃದಯಾಂತರಾಳದ ಮೌನದಲ್ಲಿ ಅರಳಿರುವ ಪದ್ಮ. ಅದರ ಕೇಂದ್ರದ ಕೇಸರಗಳಲ್ಲಿ ತುಂಬಿರುವ ಮಧುವನ್ನು ಹೀರುವ ದುಂಬಿಯಂತೆ ಅವರ ಆತ್ಮವು ಸೀಮಾತೀತ ಧನ್ಯತೆಯನ್ನು ಅನುಭವಿಸಿತು. ಆತ್ಮಕಾಂತಿಯೇ ಮಗುವಾಗಿ ಕಾಂತಿಯ ಪ್ರಜ್ವಲನಾ ಕೇಂದ್ರಕ್ಕೆ ಪಾದವೂರಿ ಅವರೊಳಗಿನ ಸೂರ್ಯಚಂದ್ರರ ಪ್ರಕಾಶವನ್ನು ಸವಿಸತೊಡಗಿತು. ಅಸ್ತಿತ್ವದ ಕೇಂದ್ರದಲ್ಲಿ ಹಸಿರು ಬಂಗಾರ ವರ್ಣದ ಗರಿಗಳನ್ನು ಹರಡಿ ನರ್ತಿಸುತ್ತಿದ್ದ ನವಿಲಿನ ಮೇಲೆ ಈ ಕಾಂತಿ ಸ್ವರೂಪವು ಕುಳಿತು ಓಲಾಡುತ್ತಿರುವಂತೆ ಭಾಸವಾಯಿತು. ಮನಸ್ಸಿನ ಮೌನ ಗೃಹದೊಳಗೆ ದೀಪದ ಬೆಳಕು ಹರಡಿದಂತಾಯಿತು. ಇದು ವರ್ಣನಾತೀತವಾದ ಅನುಭವ. ಮೇಲೆ ವಿವರಿಸಿದಂಥ ಅನೇಕಾನೇಕ ದೃಶ್ಯಗಳು ನುಗ್ಗಿ ಬಂದ ವೇಗ ಪ್ರಮಾಣಗಳೆಷ್ಟಿದ್ದವೆಂದರೆ ಮನದ ತುಂಬ ಅವುಗಳನ್ನು ಬಿಟ್ಟರೆ ಬೇರೆ ಯಾವುದಕ್ಕೂ ಸ್ಥಳವಿರಲಿಲ್ಲ. ಅವರು ರಚಿಸುತ್ತಿದ್ದ ಪ್ರಾರ್ಥನಾ ಶ್ಲೋಕಗಳು ಛಂದಸ್ಸಿನ ಮಿತಿಗಳನ್ನು ಮೀರಿ ನಾದವಾಗಿ ವಿಸ್ತರಿಸಿದ್ದು ಈ ಕಾಲದಲ್ಲಿ. ಗುರುಗಳಿಗುಂಟಾದ ಈ ಅನುಭವ ಕೇವಲ ಒಂದು ಘಟನೆಯಲ್ಲ, ಇದವರಿಗೆ ಹೊಸತೊಂದು ದೃಷ್ಟಿಯನ್ನೇ ನೀಡಿತು. ಮುಂದೆ ಅವರು ಆನಂದದ ಆಗಮನವನ್ನಾಗಲಿ ನೋವಿನ ನಿವಾರಣೆಯನ್ನಾಗಲಿ ನಿರೀಕ್ಷಿಸಲೇ ಇಲ್ಲ. ಅವರನ್ನು ಸುತ್ತುಗಟ್ಟಿದ್ದ ಇತರರು ಬಹುಮುಖ್ಯವೆಂದು ಭಾವಿಸುವ ಸಂಗತಿಗಳಿಗೆಲ್ಲ ಗುರುಗಳ ಪ್ರತಿಕ್ರಿಯೆ ಒಳಗಿನ ಮುಗುಳ್ನಗುವಷ್ಟೇ ಆಗಿತ್ತು. ಹೊರಗಿನ ಮುಗುಳ್ನಗು ನಗುವೂ ಅಲ್ಲ, ಒಳಗಿನ ಮುಗುಳ್ನಗುವಷ್ಟೇ ಆಗಿತ್ತು. ಉಳಿದವರಿಗೆ ಅಸ್ವಸ್ಥಕರ, ಭೀತಿದಾಯಕ ಎನಿಸುವ ಸಂಗತಿಗಳು ಅಥವಾ ಪರಸ್ಪರರು ಗುಟ್ಟಾಗಿ ದ್ವೇಷಿಸುತ್ತ ಸಂಚಿ ಹುಡುದು ಮುಂತಾದವುಗಳು ಗುರುಗಳ ಮಟ್ಟಿಗೆ ಬಾಲಿಶವಾಗಿ ಕಾಣಿಸುತ್ತಿದ್ದವು. ಅವರಿಗೆ ಈಗ ಸಾವು ಕಹಿಯಿಂದ ಮುಕ್ತವಾಗಿತ್ತು. ಅರಿವಿಗೆ ಬಾರದ ಸಂಗತಿ ಅದರ ನಿಗೂಢತೆಯನ್ನೇ ಕಳೆದುಕೊಂಡಿತ್ತು.
ಗುರುಗಳು ಹೊಸತೊಂದು ಶ್ರೀಮಂತ ಪರಂಪರೆಯನ್ನು ಆಸ್ತಿಯಾಗಿ ಪಡೆದಿದ್ದರು. ಆ ಜ್ಞಾನಕಾಂತಿಯ ಗೋಳದ ಬೆಳಕು ಪ್ರತಿ ಉಸಿರಿನಲ್ಲೂ ಮೇಲೇರುತ್ತಾ ಮೂರು ಲೋಕಗಳ ಗಡಿಯನ್ನು ಮೀರಿ ಸಾಗುತ್ತಿತ್ತು. ಕಣ್ಣಿನಲ್ಲಿ ಸೌಂದರ್ಯ ತುಂಬಿತು. ಅವರ ಕಾವ್ಯಾಭಿವ್ಯಕ್ತಿಗೆ ಸಂಗೀತ ಮತ್ತು ಲಯಗಳು ಸ್ವಾಭಾವಿಕವಾಗಿ ಮೇಳೈಸಿದವು. ಅವರ ಕರುಣಾಧಾರೆಯು ಪ್ರವಹಿಸುವ ಸಂದರ್ಭವನ್ನು ಎದುರು ನೋಡುತ್ತಿತ್ತು. ಗುರುಗಳ ವ್ಯಕ್ತಿತ್ವ ಅತಿ ವಿಶಿಷ್ಟವಾದ ಪರಿವರ್ತನೆಯೊಂದಕ್ಕೆ ಗುರಿಯಾಯಿತು. ಪ್ರಾಪಂಚಿಕ ಕ್ಷುಲ್ಲಕತೆಯನ್ನು ಕಡೆಗಣಿಸಿ ಆತ್ಯಂತಿಕವಾದುದಕ್ಕೆ ತುಡಿಯುವ ಕರುಣೆಯೇ ಮೂರ್ತಿವೆತ್ತಂತಾಯಿತು. ಅಳೆದು ಅರಿಯಬಹುದಾದ ಕಾಲದ ಆಯಾಮವು ಪ್ರಾಧಾನ್ಯ ಕಳೆದುಕೊಂಡಿತು. ಗುರುಗಳ ಮಟ್ಟಿಗೆ ಕಾಲವೆಂಬುದು ಆಂತರಿಕ ಅರ್ಥಪೂರ್ಣತೆಯಲ್ಲಿ ಶ್ರೀಮಂತಗೊಂಡಿತು. ಭೂತ, ವರ್ತಮಾನ ಮತ್ತು ಭವಿಷ್ಯಗಳು ನಿರಂತರತೆಯಲ್ಲಿ ಒಂದಾಗಿ ಬಿಟ್ಟವು. ಅವರು ದಿನ, ವಾರ, ತಿಂಗಳುಗಳ ಅರಿವೇ ಇಲ್ಲದೆ ಕಾಲಾತೀತವಾಗಿ ವಿವರಿಸಿದರು. ಆನಂದ ಸ್ಥಳವು ಅವರನ್ನು ಪ್ರಜ್ಞೆಯ ಆಳಗಳಿಗೆ ಆಕರ್ಷಿಸುತ್ತಲೇ ಇತ್ತು. ಒಂದು ಬಗೆಯ ಭಾವನೆಗಳ ಮೇಲೆ ಮತ್ತೊಂದು ಬಗೆಯ ಭಾವನೆಗಳು ಪಾರಮ್ಯ ಸಾಧಿಸುವುದನ್ನು ದೃಢಚಿತ್ತನಾಗಿ ನಿಯಂತ್ರಿಸಿದ ಗುರುಗಳು ಪ್ರಾಪಂಚಿಕ ಸರಳತೆಯ ತರ್ಕದೊಳಗೆ ಮನೆ ಮಾಡಿರುವ ವಿಚಾರಗಳಿಗೆ ತೆರೆದುಕೊಂಡರು. ಹೌದು, ಎಲ್ಲ ಜ್ಞಾನೋದಯ ಆದ ಒಂದು ಹಂತದಲ್ಲಿ ಪ್ರಾಪಂಚಿಕ ಸತ್ಯಗಳ ಆಚೆಗಿನದನ್ನು ನೋಡ್ತಾ ಇದ್ರೆ ಗುರುಗಳು ಪ್ರಾಪಂಚಿಕ ಸರಳ ತಾರ್ಕಿಕತೆಯೊಳಗೆ ಮನೆ ಮಾಡಿರುವ ವಿಚಾರಗಳಿಗೆ ತೆರೆದುಕೊಂಡರು. ಇದು ಅವರ ಬದುಕಿನ ಬಹಳ ಮುಖ್ಯವಾದ ಪರಿವರ್ತನೆ ಅಂತ ಅನಿಸುತ್ತೆ. ಧರ್ಮ ಸೂಕ್ಷ್ಮವೊಂದರ ಜಿಜ್ಞಾಸೆ ಅಥವಾ ಹೊಸ ಮತವೊಂದರ ಸ್ಥಾಪನೆಗಿಂತ ತಮ್ಮನ್ನು ಕಾಣಲು ಬಂದ ಹಳ್ಳಿಗನ ಹಸಿವು ಅವರಿಗೆ ಮುಖ್ಯವೆನಿಸಿತು. ವರ್ತಮಾನದಲ್ಲಿ ಬದುಕಲು ತೀರ್ಮಾನಿಸಿದರು. ಭೂತದ ಮೂಸೆಯಲ್ಲಿ ರೂಪ ತಳೆದಿದ್ದ ವರ್ತಮಾನವನ್ನು ಅವರು ಭವಿಷ್ಯದ ಅನಂತ ಭರವಸೆಗಳ ಮೂಲಕ ಬದುಕಲು ಹೊರಟರು. ಇದರಿಂದಾಗಿ ಅವರಿಗೆ ತಮ್ಮ ಕರ್ತವ್ಯವೇನೆಂಬುದು ಸೂರ್ಯನ ಬೆಳಕಿನಷ್ಟೇ ಸ್ಪಷ್ಟವಾಯಿತು. ಪರೋಪಕಾರ ಎಂಬುದು ಸಹಜ ಸ್ವಭಾವವಾಯಿತು. ತಾತ್ವಿಕತೆಯು ಎಲ್ಲದರಿಂದ ಮುಕ್ತವಾದ ಉದ್ದೇಶವನ್ನು ಅವರಿಗೆ ತೋರಿಸಿಕೊಟ್ಟರೆ ಕಾವ್ಯವು ಅವರ ಸಹಜಾಭಿವ್ಯಕ್ತಿಯ ಮಾರ್ಗವಾಯಿತು. ಬದುಕಿನ ಗುರಿ ಮತ್ತು ಆಕಾಂಕ್ಷೆಗಳು ಸರಳವಾದವು. ಔದಾರ್ಯ ಮತ್ತು ಸಮೃದ್ಧಿಯ ಗುರುತನಕ್ಕೆ ಅಗತ್ಯವಿರುವ ಬುನಾದಿ ಎಂದು ಅಂದು ಆಗಲೇ ಅವರ ವ್ಯಕ್ತಿತ್ವಕ್ಕೆ ಸೇರಿಕೊಂಡಿತು. ಮುಂದಿನದ್ದು ಈ ಹಿಂದಿನವರು ಅನೇಕರು ಮಾತಾಡಿದ್ದಾರೆ, ಮುಂದಿನವರು ಮಾತಾಡ್ಲಿಕ್ಕಿದ್ದಾರೆ. ಇದಿಷ್ಟೇ. ಅಂದ್ರೆ ಅನೇಕ ಗುರುಗಳು ತಮ್ಮ ಜ್ಞಾನೋದಯದ ನಂತರ, ಅನೇಕ ಸಂತರು ತಮ್ಮ ಜ್ಞಾನೋದಯ ನಂತರ ಅಂತರ್ಮುಖಿಗಳಾಗಿ ಏನನ್ನೋ ಶೋಧಿಸ್ತಾ ಆಧ್ಯಾತ್ಮಿಕವಾದ ಮತ್ಯಾವುದನ್ನೋ ಒಂದನ್ನು ಶೋಧಿಸ್ತೀನಿ ಅಂತ ಹೊರಟ್ರೆ, ಗುರುಗಳು ಆ ಜ್ಞಾನೋದಯದ ನಂತರ ಜನಮುಖಿಯಾಗಿ ಜನಗಳ ಮಧ್ಯೆ ನಿಂತು ಅವರ ಸ್ವಾತಂತ್ರ್ಯವನ್ನ, ಅವರಿಗೆ ಬೇಕಾಗಿರುವ ಒಳಿತನ್ನ ಕೊಡ್ಲಿಕ್ಕೆ ತಮ್ಮ ಜೀವನಕ್ಕೆ ಪಣ ತೊಟ್ಟರು. ಅದರ ಮುಂದಿನದನ್ನು ನಾವು ಅನೇಕ ಅವರ ಜೀವನದ ಘಟನೆಗಳಲ್ಲಿ ನೋಡಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ನಾನು ಒಂದಷ್ಟು ಬರೆದಿದ್ದೀನಿ ಮತ್ತು ಈ ರೀತಿಯ ಅನೇಕ ಪಠ್ಯಗಳು ನಿಮಗೆ ಆನ್ಲೈನಲ್ಲೂ ಆಫ್ಲೈನಲ್ಲೂ ಎಲ್ಲ ಕಡೆ ಲಭ್ಯವಿದೆ. ಅವುಗಳನ್ನು ಓದೋದು ಮತ್ತು ಅದರ ಮೂಲಕ ಅವರನ್ನು ಅರ್ಥ ಮಾಡ್ಕೊಳ್ಳೋದು ಮುಖ್ಯ ಅಂತ ನನಗನ್ಸುತ್ತೆ. ನಾರಾಯಣ ಗುರುಗಳು ಒಂದ್ಸಲ ಇದೊಂದು ತಮಾಷೆಯ ಮತ್ತು ಬಹಳ ದೊಡ್ಡ ಅರ್ಥವುಳ್ಳ ಘಟನೆ. ನಾನು ಇದನ್ನ ವಿವರಿಸ್ಲಿಕ್ಕೆ ಬೇಕಾದಷ್ಟು ಸಮಯ ಇಲ್ಲ. ಇದನ್ನ ಬರ್ತಿರೋದು ಗುರು ನಿತ್ಯಚೈತನ್ಯ ಯತಿಗಳು. ಅವರು ಈ ಘಟನೆಯಲ್ಲಿ ಇದ್ದವರು ಸ್ವತಃ ನಟರಾಜ ಗುರುಗಳೇ ಆಗಿದ್ರು ಅನ್ನುವ ಒಂದು ಸೂಚನೆಯನ್ನು ಕೂಡ ನಿತ್ಯಚೈತನ್ಯಗಳು ಕೊಡ್ತಾರೆ. ಇದನ್ನ ಆತ್ಮೋಪದೇಶ ಶತಕಂಗೆ ಅವರು ಬರೆದಿರುವ that alone ಅನ್ನುವ ಬೃಹತ್ ಗ್ರಂಥದಲ್ಲಿ ಇದೆ. ನಾರಾಯಣ ಗುರುಗಳು ತಮ್ಮ ಹೊಸ ಶಿಷ್ಯನ ಉದ್ದೇಶಿಸಿ ಕೇಳಿದ್ರಂತೆ, ನಿನಗೆ ವೇದಾಂತ ಗೊತ್ತಿದೆಯಾ ಅಂತ. ಯುವ ಶಿಷ್ಯ ಗೊತ್ತಿಲ್ಲ, ಅಷ್ಟಕ್ಕೂ ಅದ್ರಲ್ಲಿ ಗೊತ್ತಾಗುವಂಥದ್ದು ಏನಿದೆ? ಗುರುಗಳು ಮತ್ತೆ ಪ್ರಶ್ನೆ ಕೇಳಿದ್ರು, ನೀರು ಹೇಗಿರುತ್ತೆ ಅಂತ ನಿನಗೆ ಗೊತ್ತೇ? ಶಿಷ್ಯ ಉತ್ತರಿಸಿದ, ಗೊತ್ತಿದೆ. ಗುರುಗಳು ಮತ್ತೆ ಕೇಳಿದ್ರು, ಅಲೆ ಹೇಗಿರುತ್ತೆ ಅಂತ ನಿನ್ಗೆ ಗೊತ್ತಾ? ಗೊತ್ತಿದೆ, ಶಿಷ್ಯನ ಉತ್ತರ. ಗುರುಗಳು ಮತ್ತೆ ಕೇಳಿದ್ರು, ನೀರು ಮತ್ತು ಅಲೆ ಎರಡಲ್ಲ ಅನ್ನೋದು ಗೊತ್ತಾ? ಹೌದು, ಅದೂ ಗೊತ್ತಿದೆ ಅಂತ ಶಿಷ್ಯ. ತಿಳಿಲಿಕ್ಕಿರೋದು ಅಷ್ಟೇ ಅಂದ್ರು ಗುರುಗಳು. ಆದ್ರೆ ಶಿಷ್ಯನ ಜಿಜ್ಞಾಸೆ, ಶಿಷ್ಯಂದಿರು ಅಷ್ಟಕ್ಕೆ ಇಷ್ಟೇ ಅಂತ ಅನ್ನುವ ಅವರ ಜಿಜ್ಞಾಸೆ ಮುಂದುವರಿತು. ವೇದಾಂತ ಅಷ್ಟು ಸರಳವಾಗಿದ್ರೆ ಅದರ ಅಧ್ಯಯನಕ್ಕೆ ಜನ ಯಾಕೆ ಇಷ್ಟೊಂದು ಸಮಯ ಹಾಳು ಮಾಡ್ತಾರೆ? ಯಾಕೆಂದ್ರೆ ಜನ ಅಲೆ ನೀರು ಅನ್ನೋದನ್ನ ಮರೀತಾರೆ. ನಾವು ಯಾಕೆ ಮರಿತೀವಿ ಅಂತ ಶಿಷ್ಯ ಕೇಳಿದಾಗ ಅದೇ ಮಾಯೆ. ಗುರುಗಳ ಉತ್ತರ. ಈ ಮಾಯೆಯನ್ನು ಕಳಚಿಕೊಳ್ಳೋದು ಹೇಗೆ ಅಂತ ಶಿಷ್ಯನ ಮುಂದಿನ ಪ್ರಶ್ನೆ. ಅಂದ್ರೆ ಎಲ್ಲ ಜಿಜ್ಞಾಸುಗಳಿಗಿರೋದ್ರಪ್ಪ ಸುಲಭದಲ್ಲಿ ಏನೋ ಒಂದು ಉತ್ತರ ಸಿಗ್ಬೇಕು ಅಂದ್ರಲ್ವಾ. ಶಾಂತ ಮುದ್ರೆಯಲ್ಲಿ ಗುರುಗಳು ಹೇಳಿದ್ರಂತೆ, ಅಲೆಯು ನೀರು ಎರಡಲ್ಲ ಎಂದರಿಯುವುದರ ಮೂಲಕ. ಶಿಷ್ಯನ ಪ್ರಶ್ನೆ ಮತ್ತೂ ಮುಂದುವರಿತು, ಅವೆರಡು ಒಂದೇ ಎಂದರಿಯುವುದರ ಉಪಯೋಗವೇನು? ಅದಕ್ಕೆ ಕೊಟ್ಟ ಉತ್ತರ ಬಹಳ ಚೆನ್ನಾಗಿದೆ. ಅದನ್ನು ಅರಿತರೆ ನೀನು ಈ ಪ್ರಶ್ನೆಗಳನ್ನ ಕೇಳಲ್ಲ. ನಾವಷ್ಟೇ ಈ ಎರಡು ಒಂದು ಅನ್ನೋದನ್ನ, ಎಲ್ಲವೂ ಒಂದು ಅನ್ನೋದನ್ನ ಅರಿಯೋದಿದೆಯಲ್ಲ, ಅದು ಒಂದೇ ದೈವ ಅಂತ ಕರಿತೀವೋ ಅಥವಾ ಕರು ಅಥವಾ ಚೈತನ್ಯ ಏನ್ ಕರಿತೀವೋ ಆ ಒಂದು ಅಷ್ಟೇ ಅನ್ನೋದು. ಮತ್ತೆ ಮನುಷ್ಯ ಜಾತಿ ಅಂತ ಹೇಳ್ತಾರೆ, ಅಂದ್ರೆ ಅದು ಅವರ ಜಾತಿ ನಿರ್ಣಯ ಮೇಲೆ ಬಹಳ ಸ್ಪಷ್ಟವಾಗಿದೆ. ಅಂದ್ರೆ ಗೋವಿಗೆ ಹೇಗೆ ಗೋವು ಜಾತಿಯೋ ಮನುಷ್ಯನಿಗೆ ಮನುಷ್ಯ ಜಾತಿ, ಇದರಲ್ಲಿ ಯಾರೋ ದೊಡ್ಡವನು ಸಣ್ಣವನು ಅಂತ ಇಲ್ಲ ಅಂತ. ಅಂದ್ರೆ ಆ ಒಂದು ಜಾತಿ ಅನ್ನೋದು ಅದು ಇಡೀ ಮನುಕುಲವೇ ಒಂದು ಜಾತಿ ಅಂತ ಹೇಳುದು. ಆ ದೇವರು ಅಂತ ಹೇಳುವ, ಅವರು ಹೇಳುವ ಒಂದೇ ದೈವ ಅಂತ ಹೇಳುದು ಅದೇ ರೀತಿ ಇಡೀ ಮನುಕುಲಕ್ಕಿರುವ ಆ ದೈವ, ಅಥವಾ ಅವರ ಆತ್ಮೋಪದೇಶ ಶತಕಂನಲ್ಲಿ ಮೊದಲಿಗೆ ನಮಿಸುವ ಆ ಕರು ಅಥವಾ ಜೀವ ದ್ರವ್ಯ ಅಥವಾ ಅದೇನು ಇಡೀ ಪ್ರಪಂಚದ ದ್ರವ್ಯ ಅಂತ ಏನಿದೆಯಲ್ಲ ಅದೊಂದು, ಆ ಒಂದನ್ನ ನಾವು ಅರಿತರೆ ಸಾಕು. ಕೊನೆಯದಾಗಿ ನನಗಿರೋದೊಂದು ಪ್ರಾರ್ಥನೆ, ಆ ಪ್ರಾರ್ಥನೆಯನ್ನ ಓದಿ ನನ್ನ ಮಾತು ಮುಗಿಸ್ತೀನಿ. ಕರುಣೆ ತುಂಬಿದ ಕೊಡವಾದ ಸರ್ವೇಶ್ವರ, ನಮ್ಮನ್ನು ಅನುಗ್ರಹಿಸಿ ನಮ್ಮನ್ನು ಒಳಗಣ್ಣು ತೆರೆದು ಮಕ್ಕಳನ್ನು ಕಂಡಾಗ ನೀನೇ ಮಗುವಾಗಿ ಆಡುತ್ತಿರುವುದನ್ನು ನಾವು ಅರಿತು ಧನ್ಯರಾಗುವಂತೆ ಮಾಡು. ಎಲ್ಲರ ಕಣ್ಣುಗಳಲ್ಲೂ ನಿನ್ನ ಚೇತನವೇ ಬೆಳಗುತ್ತಿರುವುದನ್ನು ಕಾಣುವಂತಹ ವರವನ್ನು ನಮಗೆ ನೀಡು. ಎಲ್ಲ ಧ್ವನಿಗಳಲ್ಲೂ ನಿನ್ನ ಇರವು ನಮಗೆ ಕೇಳಿಸುವಂತೆ ಮಾಡು. ನಾನೊಬ್ಬ ವ್ಯಕ್ತಿ ಎಂಬುದರ ಬದಲಿಗೆ ಸಕಲ ಸಮಷ್ಟಿ ದಿವ್ಯತೆಯ ಅಂಶ ಎಂಬುದರ ಅರಿವನ್ನು ನನ್ನಲ್ಲಿ ಮೂಡಿಸು. ಆಮೇಲೆ.